ಸೊ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಮೇನ್ಲಿ ಪಿಜ್ಜಾ. ಎಲ್ಲೆಲ್ಲಿದೆ?
Hey guys, welcome to our YouTube channel. ಇವತ್ತು ಸಿಂಪಲ್ ಆಗಿರುವಂಥ ಇಟಾಲಿಯನ್ ಕೆಫೆಗೆ ಹೋಗ್ತಿದ್ದೀವಿ. ನೀವು ಬನ್ನಿ ನಮ್ಮ ಜೊತೆ ಕೆಫೆಗೆ.
ಇನ್ನೇನೋ ಲೊಕೇಶನ್ ಹತ್ರ ರೀಚ್ ಆಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಸರಸ್ವತಿಪುರಮಲ್ಲಿ ಒನ್ ವೇಲ್ ಬರುತ್ತೆ.
ಆ ಕಡೆ 14 main house.
14th main one way ಇದೆಯಲ್ಲ, ಅದ್ರ ಆಪೋಸಿಟ್ ಪ್ಯಾರಲಲ್ ಒನ್ ವೇಲಿ ಶಾಪ್ ಬರೋದು. ಜೈಸಸ್ ವುಮೆನ್ಸ್ ರೋಡ್ಗೆ ಟಚ್ ಆಗೋ ಕಡೆ. So this is the cafe. ಎಲ್ಲೆಲ್ಲಿದೆ?
ಏನಂದರೆ ಹೆಲ್ತಿ ಸಿಪ್ಸು, ಅದು extra drip and sides, ಅದು ಇನ್ನೊಂದು Toast orders, ಸಲಾಡ್ಸು ಮತ್ತು ಪಿಜ್ಜಾ, ಪಾಸ್ತಾ ಎಲ್ಲ ಇದೆ.
Healthy sip. Okay okay. ಹ್ಞೂ ಹ್ಞೂ ಓಕೆ. ಹಿಂದೆ
ಇದು ಅದೇನೆ ಪಿಜ್ಜಾ ಮತ್ತು ಡೆಸರ್ಟ್ಸು, ಲಸಾನ್ಯಾ
ಓಕೆ.
ಈ ಥರ ಎಲ್ಲ ಇದೆ, ಚೆನ್ನಾಗಿದೆ.
ಸೊ ಏನೇನು ಆರ್ಡ್ರ್ ಮಾಡ್ತೇವೆ ಅನ್ನೋದು ಇನ್ನು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗತ್ತೆ.
ಫಸ್ಟು ಪಿಜ್ಜಾ ಆರ್ಡ್ರ್ ಮಾಡೋಣ, ಮತ್ತು ಅದು ನೋಡ್ಕೊಂಡು ಪಾಸ್ತಾ ಹೇಳೋಣ, ಅದಾದಮೇಲಿಂದ dessert.
ಹ್ಞೂ Okay.
One mixed veg delicious pizza, this one, and brownie with ice cream one. We'll let you know whether pasta is required or not once we have pizza. ಏನು ಇಷ್ಟ ಇಲ್ಲ ನಿನ್ಗೆ?
Mainly pizza. Old house, old ಹೌಸಲ್ಲಿ ಸ್ವಲ್ಪ ಈ ಥರ ಸಿಗತ್ತೆ. ಅದು ಬಿಟ್ಟರೆ ಇಲ್ಲೇ. ಬಟ್ ಅಷ್ಟು ಕ್ರೇಜಿಯಾಗಿದೆ, ಎಷ್ಟು ಚಿಕ್ಕ ಶಾಪು, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟು. ರೇಟು ಟೇಸ್ಟ್ ಹೆಂಗಿರತ್ತೆ ಅದ್ರ ತಕ್ಕಂಗೆ ರೇಟ್ ಅಂತೂ ಇದೆ. ಬೇರೆ ಕಮ್ಮಿ ಥರ ಏನಿಲ್ಲ, ಬಟ್ ಟೇಸ್ಟಿಗೆ ರೇಟ್ ಕೊಡ್ಬೋದು.
ಏನೇನು ಟ್ರೈ ಮಾಡಿದ್ಯಪ್ಪು ಇಲ್ಲಿ?
ಪಿಜ್ಜಾ ಟ್ರೈ ಮಾಡಿದ್ದೀನಿ, ಪಾಸ್ತಾ ಟ್ರೈ ಮಾಡಿದ್ದೀನಿ, brownie with ice cream try ಮಾಡಿದ್ದೀನಿ. ಸೊ ಇಲ್ಲಿ ನನಗೆ ಮೇಜರಾಗಿ ಬೇಕಿರೋದು pizza and brownie with ice cream. ಅದೆರಡು ಬಂದೇ ಬರಬೇಕು ಅನ್ನೋ ಥರ 100% ಇದೆ. ಸೊ ನಮ್ಗೆ ಇಷ್ಟ ಆಗಿರೋದ್ರಿಂದ ನಿಮ್ಗೆ ಎಲ್ಲರಿಗೂ ಒಂದ್ಸಲ ಈ ಸ್ಪಾಟ್ ತೋರ್ಸೋದಾ ಅಂತ ಈ ವಿಡಿಯೋ ಮಾಡ್ತಾರೆ. ತುಂಬ ಸಲ ಬಂದಿದ್ದೀವಿ, ತುಂಬ ಇಷ್ಟ ಆಗಿರೋದಕ್ಕೆ ಈ ವಿಡಿಯೋ ನಿಮಗೆ.
ಪಿಜ್ಜಾ ಅಂದರೆ ನಾವು ಒಂದು ಓಲ್ಡ್ ಹೌಸ್ ಇಲ್ಲ ಅಂದರೆ ಇಲ್ಲಿ, ಇದು ಎರಡೇ ಕಡೆ ಪ್ರಿಫರ್ ಮಾಡೋದು ಮೈಸೂರಲ್ಲಿ ಪಿಜ್ಜಾ ಬೇಕು ಅಂದರೆ.
ಹಾಂ, ಹೌದು ಹೌದು ಹೌದು.
ಆ್ಯಂಡ್ it's like ಬೇರೆ ರೆಸ್ಟೋರೆಂಟಲ್ಲಿ ಡಿನ್ನರ್ ಮಾಡಿದ್ರು ಡೆಸರ್ಟಿಗೆ ಮತ್ತೆ ವಾಪಸ್ ಇಲ್ಲೇ ಬರ್ತೀವಿ.
ಹ್ಞೂ ಹಾಂ, ಬಂದಿದ್ದೀವಿ. ಆ ಬ್ರೌನಿ ವಿತ್ ಐಸ್ ಕ್ರೀಮ್ಗೆ ಇಲ್ಲಿ ಬಂದಿದ್ದೀವಿ.
ಅಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ.
ಹೌದು, ವೆಯ್ಟಿಂಗ್.
ಈ ಟಿಪಿಕಲ್ ಇಟಾಲಿಯನ್ನು ಈ ಥರ ಬೇಸ್ಡ್ ಫುಡ್ ತಿನ್ಬೇಕಂದ್ರೆ ಇದೊಂದೇ ಪರ್ಫೆಕ್ಟ್ ಸ್ಪಾಟ್ ಅಂತ ಹೇಳ್ಬೋದು.
ಹ್ಞೂ
ಅವ್ರು ಯೂಸ್ ಮಾಡೋ sauce, such a light music. ಇಲ್ಲೇನು ಕೆಫೆ ಥರ ದೊಡ್ಡ ದೊಡ್ಡದಾಗೆ ಇರಬೇಕು ಅಂತೇನಿಲ್ಲ, ಈ ಥರ ಟೇಸ್ಟ್ ಇರಬೇಕು, ಕೂರೋಕೆ ಒಂಚೂರು ಕಂಫರ್ಟಬಲ್ ಆಗಿರಬೇಕು, ಅಷ್ಟಿದ್ರೆ ನನಗೆ ಇಷ್ಟ ಆಗತ್ತೆ.
Oregano seasoning. Crazy taste.
ಹ್ಞೂ
ಹೆಂಗೈತೆ? ಎಷ್ಟಾಯ್ತಾ?
ಹ್ಞೂ ಜುಕುನಿ, ಬ್ರೋಕ್ಲಿ ಎಲ್ಲನೂ ಹಾಕಿದೆ. ಇನ್ನೊಂಚೂರು ಸ್ಪೈಸಿ ಮಾಡ್ಬೋದಾಗಿತ್ತು ಅಲ್ವಾ?
ಬೇಕಂದರೆ ಚಿಲ್ಲಿ ಫ್ಲೇಕ್ಸ್ ಹಾಕೋ ಒಂಚೂರು.
ಹ್ಞೂ ಹ್ಞೂ
ಫುಡ್ ರೀಲ್ಸ್ ನೋಡ್ತಾ ಫುಡ್ ತಿಂತಾ ಇರೋದು.
ಹ್ಞೂ ನೆಕ್ಸ್ಟ್ ಇಲ್ಲಿಗೆ ಸಿಂಧು ಬಂದಾಗ ಕರ್ಕೊಬರ್ತೀನಿ.
ಏನು
ಪಾಸ್ತಾ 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 ಇಲ್ಲಿ ತಿನ್ಬೇಕು ಅವಳು pasta.
Pizza, pasta, brownie with ice cream ಅಷ್ಟು ತಿನ್ನಬೇಕು.
ಹ್ಞೂ
ಬಟ್ ಪಾಸ್ತಾ ಬೇಕಿರೋದ್ರಿಂದ ಸಿಂಧುಗೆ ಅದು ಅದೊಂದೇ, ಇನ್ನೇನು ತಗೊಳಕ್ ಬಿಡಬಾರ್ದು.
ಪಾಸ್ತಾ. ಹ್ಞೂ ಹ್ಞೂ
<laughs> ಮಿಕ್ಕಿದ್ದು ನಾವು ತಿನ್ಕೊಂತ.
ಹ್ಞೂ ನಾವು
Sindhu, what you say?
ಹ್ಞೂ ರಾವಿಯೋಲಿ ಅಂತ ಹೇಳ್ತಾರೆ ಇದನ್ನ.
It's actually ಏನು ಫ್ರೆಂಡ್ ರೆಕಮೆಂಡೇಶನಿಂದ ತಿಂತಾ ಇರೋದು. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಧನ್ಯ ಅವ್ರು ತುಂಬ ರೆಕಮೆಂಡ್ ಮಾಡಿದ್ದಾರೆ ಇದನ್ನ.
ಹೇಗಿದೆ ಅಂತ ನೋಡಬೇಕು.
ಹ್ಞೂ ಹಾಂ
Let's see. Garlic bread 2 piece, ಜೊತೆಲಿ ವೈಟ್ ಸಾಸಲ್ಲಿರೋದು. ಇದು ಬೇರೆ ಬೇರೆ ಸಾಸೇಜ್ ಆಪ್ಷನ್ ಇದೆ. ಸೊ ಇದೇನೆ ಒಳಗಡೆ ಏನೋ ಸ್ಟಫಿಂಗ್ ಥರ ಇದೆ.
ಹ್ಞೂ ಹೌದು, ಸ್ಪಿನಾಚ್ ಏನೋ ಹೇಳ್ತಾ ಇದ್ರು. Let's try. ಇದು ನಾವು ತೊಗೊಂಡಿರೋದು ಸ್ಪಿನಾಚ್ ವಿತ್ ವೈಟ್ ಸಾಸ್. ಈ ರೀತಿ ಸ್ಪಿನಾಚ್ ಸ್ಟಫಿಂಗ್ ಇದೆ ಇದ್ರೊಳಗಡೆ. Let us see how this.
Garlic bread ultimate ಮಾಡ್ತಾರೆ.
ಹ್ಞೂ ಹೌದಪ್ಪ.
ಗಾರ್ಲಿಕ್ ಬ್ರೆಡ್ಡು ಅಲ್ಟಿಮೇಟ್ ಆಗಿರತ್ತಿಲ್ಲ. ಇದು ಹೆಂಗೆ ಹೊಟ್ಟೆ ಫುಲ್ ಬಾಯಿಗೆ ಹಾಕೋಬೇಕಾ? Major dish, major dessert. ಏಕೆ ಬಸ್ರಿ ಬೈಕೆ ಥರ ನಾನು ಬಂದಿದ್ದು ಅದೇ ನಾನು.
ನಿನಗೆ ನನಗಲ್ಲ. ಹ್ಞೂ
ಸೊ ಇನ್ನು ಸ್ವಲ್ಪ ಹೋದರೆ JCS ವುಮೆನ್ಸ್ದು ಸರ್ಕಲ್ ಬರುತ್ತೆ, JCS women's ಕಾಲೇಜ್ದು. ಸೊ ಇಷ್ಟೇ ಶಾಪ್ ಇರೋದು, ಸಿಂಪಲ್ಲು. ಮುಂಚೆ ಕಂಪೇರ್ ಮಾಡಿದ್ರೆ ಮುಂಚೆ ಒಂದು ಪ್ಲಾಸ್ಟಿಕ್ ಸ್ಟೂಲ್ ಥರ ಇಡ್ತಿದ್ರು, ಈಗ ಸ್ವಲ್ಪ ಬೆಂಚ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ.
It's done.
ಚಿಕ್ಕ ಮಳಿಗೆಯಲ್ಲಿ ನೀಟಾಗಿ ಅಲ್ಟಿಮೇಟಾಗಿ ಹೈಜಿನಿಕ್ಕಾಗಿ ಕಣ್ಮುಂದೆನೇ ಮಾಡಿಕೊಡ್ತಾರೆ.
It's done. Welcome.
ಇಟಾಲಿಯನ್ ಫುಡ್ ಬೇಕು ಅಂದರೆ CUSINA FRESCA, ಇದು ಪ್ರೊನೌನ್ಸ್ ಮಾಡೋಕ್ಕಾಗಲ್ಲ, ಆ ಥರ ಐತೆ ಮಾತ್ರ ಕ್ರೇಜಿ. ಸೊ ಇದು ಪ್ರಿಫರ್ ಮಾಡಿ, 100% ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗಾಗತ್ತೆ. ಸೊ ಎಷ್ಟಾಯಿತು? Spinach and ricotta ravioli 240 rupees, mix veg pizza 230 rupees and chocolate brownie 120 rupees.
ಹ್ಞೂ ಹ್ಞೂ 120 rupees.
So total 3 item ಅಷ್ಟಕ್ಕಷ್ಟು ಅಲ್ಟಿಮೇಟ್ ಆಗಿತ್ತು.
ಅದು ಹಾಂ ಹೌದು. This is a go to place actually.
ಎವ್ರಿ ಟೈಮ್ ಆ ಹೋಟೆಲ್ ಈ ಹೋಟೆಲ್ ಹೋಗಿ ಬೋರ್ ಆಗಿತ್ತು ಅಂತ ಫೀಲ್ ಆದಾಗ we visit this. And pizza cravings ಇದ್ದಾಗಂತೂ fix ಇಲ್ಲಿಗೇನೆ ಹೋಗೋದು.
ನಾನು ಇಲ್ಲಿ ಕ್ರೇವಿಂಗ್ಸ್ ಆಗೋದು ಪಿಜ್ಜಾ ಒಂದು ಆಬ್ವಿಯಸ್ಲಿ, ಇನ್ನೊಂದು brownie with ice cream.
Brownie with ice cream.
Ultimate.
ಎಷ್ಟೊಂದು ಜನ ಹೇಳಿದ್ದಾರೆ ಪೋಲಾರ್ ಬೇರಲ್ಲಿ ಚೆನ್ನಾಗಿರುತ್ತೆ ಆ್ಯಂಡ್ ಕಾರ್ನರ್ ಹೌಸಲ್ಲಿ DBCನೂ ಚೆನ್ನಾಗಿರುತ್ತೆ. ನಾನು ಅದು ಯಾವುದನ್ನೂ ಇಲ್ಲಿ ಕಂಪೇರ್ ಮಾಡ್ತಿಲ್ಲ. When you eat brownie, this is the place where you have to have brownie with ice cream.
100% must go place. Highly recommend cafe, small cafe. ಇವ್ರು
I think ಝೊಮ್ಯಾಟೊಲ್ಲೂ ಇದೆ ಅಲ್ವಾ? ಝೊಮ್ಯಾಟೊನೋ ಸ್ವಿಗ್ಗಿಲೋ ಇದೆ.
ಝೊಮ್ಯಾಟೊ.
Cuisina Fresca ಅಂತ ಹಾಕಿದ್ರೆ ಸಿಗತ್ತೆ. I think ಝೊಮ್ಯಾಟೊಲಿದೆ ಇದು. ಆ್ಯಂಡ್ ಮೋರ್ ಓವರ್ ಅವ್ರ ನಂಬರ್ ಬೇಕಂದ್ರೂ ಹಾಕ್ಬೋದು ನಾವು.
ಓಕೆ, ಅಷ್ಟು ಐಡಿಯಾ ಇಲ್ಲ.
ನೀವು ಕಾಲ್ ಮಾಡಿಕೊಂಡು ಬರ್ಬೋದು. ಆ್ಯಂಡ್ ಕಾಲ್ ಮಾಡಿಬಿಟ್ಟು ರೆಡಿ ಇಟ್ಟಿರಿ, will pick it up ಅಂತ ಅಂದರೆ ಅದು ರೆಡಿ ಮಾಡಿಟ್ಟಿರ್ತಾರೆ. ನೀವು ಬಂದು ಜಸ್ಟ್ ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಆ ಆಪ್ಷನ್ ಕೂಡ ಇದೆ. ಆ್ಯಂಡ್ ಇಬ್ಬರೇ ಇರೋದು, they are brothers. ಹೆಂಗೆ ಅಂದರೆ ಇವ್ರು ಮುಂಚೆ ರೆಸ್ಟೋರೆಂಟ್ ಓಪನ್ ಮಾಡಿದ್ರಂತೆ ಬ್ಯಾಂಗ್ಳೂರಲ್ಲಿ ಬಿಫೋರ್ ಕೋವಿಡ್. ಪಾಪ all of a sudden Covid ಬಂದು ಫುಲ್ ದೊಡ್ಡದಾಗಿ ರೆಸ್ಟೋರೆಂಟ್ ಥರ ಮಾಡಿದ್ನ ಕ್ಲೋಸ್ ಮಾಡಿ ಅವ್ರು ಮೈಸೂರಿಗೆ ಬಂದು ಇವಾಗ ಇಲ್ಲಿ ಚಿಕ್ಕದಾಗಿ ಮಾಡ್ತಿದ್ದಾರೆ. ಬಟ್ ಎಲ್ಲರೂ ಬಂದು ಹೇಳ್ತಿದ್ದಾರೆ ಸ್ವಲ್ಪ ದೊಡ್ಡದು ಮಾಡಿ ದೊಡ್ಡದು ಮಾಡಿ ಅಂತ. ಇವತ್ತು ಅಲ್ಲಿ ಹೇಳ್ತಾ ಇದ್ರು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಇದನ್ನ ಎಲ್ಲರೂ ಜನ ಬರ್ತಾರೆ. ಬಟ್ ಇಲ್ಲಿರೋ ಜನನೇ ಕ್ರೌಡೇ ಜಾಸ್ತಿ ಇತ್ತು ಅವ್ರಿಗೆ ಹೇಳ್ಬೇಕು ಅಂದರೆ. ಆ್ಯಂಡ್ ವೇಟ್ ಮಾಡ್ಬೇಕು, ಅಫ್ಕೋರ್ಸ್ ವೇಟ್ ಮಾಡಬೇಕು.
ಅದೆಲ್ಲ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ಯಾವುದು ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಟಿರಲ್ಲ.
ಯಾವುದೂ ಮುಂಚೆ ಪ್ರಿಪೇರ್ ಆಗಿರೋದಿಲ್ಲ
ಆಬ್ವಿಯಸ್ಲಿ ಬ್ರೌನಿ ಒಂದು ಮುಂಚೆ ಪ್ರಿಪೇರ್ ಆಗಿರತ್ತೆ, ಇನ್ನು ಯಾವ ಐಟಮು ಮುಂಚೆನೇ ಪ್ರಿಪೇರ್ ಆಗಿರಲ್ಲ.
ಅಷ್ಟೇ, ಪ್ರಿಪೇರ್ ಆಗಿರೋದಿಲ್ಲ.
ಸೊ ಸ್ವಲ್ಪ ಅಲ್ಲೋದ್ರೆ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿದ ತಕ್ಕಂಗೆ ಫುಡ್ಡು ತಿಂದಾಗ ತುಂಬ ಖುಷಿಯಾಗತ್ತೆ, ಆ ವೆಯ್ಟು ವರ್ತ್ ಅಂತ ಆಗತ್ತೆ.
ಹ್ಞೂ ಹ್ಞೂ
ಸೊ ಟೈಮ್ ಇದ್ದು ಅಲ್ಲಿ ಹೋಗಿ, ಹರಿಬರಿಲಿ ಹೋಗಿ ಸಿಕ್ಕಿಲ್ಲ ಅಂತ ವೆಯ್ಟ್ ಮಾಡಿ ಬೇಜಾರು ಮಾಡ್ಕೊಂಡು ಅವ್ರನ್ನ ಮೇಲೆ ಮೇಲೆ ಕೇಳೋದು ಬೇಡ ನನ್ನ ಪ್ರಕಾರ.
ಹ್ಞೂ ಆ್ಯಂಡ್ ಅವರು ಇಬ್ಬರೇ ಇರೋದು, brothers, they are own brothers. And ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಹೆವಿ ಪೇಷನ್ಸಿಂದ ತುಂಬಾ ಒಂಥರ ಚೆನ್ನಾಗಿ ಮಾಡಿಕೊಡ್ತಾರೆ. ಮಾತ್ರ ತಿಂದಿದ್ದು ಸ್ಯಾಟಿಸ್ಫೈ ಆಗ್ಬೇಕು, ಇದೇನು ಹಿಂಗಿದೆ ಅಂತ ಹೇಳೋ ಥರ ಯಾವುದೂ ಇಲ್ಲ ಅವ್ರ ಮೆನು ಅಲ್ಲಿ. And very limited menu, very limited price ಕೂಡ. ನಾನು ಹೇಳಿದ್ದ ಅಷ್ಟು ಹೇಳಾಯಿತು, ನಿನ್ಗೇನು ಅನಿಸ್ತು?
ಆ್ಯಕ್ಚುಲಿ ಅದೇ ಕೆಲವು ಟೈಮ್ ಕ್ಲೋಸ್ ಮಾಡಿರ್ತಾರೆ. ನಾವು ಒಂದೆರಡು ಸಲ ಹೋದಾಗ ಕ್ಲೋಸ್ ಆಗಿತ್ತು, ಬಟ್ ರೆಗ್ಯುಲರಾಗಿ ಕ್ಲೋಸ್ ಮಾಡಲ್ಲ, ಏನೋ ಅನಿವಾರ್ಯ ಇದ್ದಾಗ ಕ್ಲೋಸ್ ಮಾಡ್ತಾರೆ.
ಇಂಪಾರ್ಟೆಂಟ್.
ಸೊ ಅವ್ರ ಫೋನ್ ನಂಬರು ಇವ್ರ ಫ್ರೆಂಡ್ ಕೊಟ್ಟರು, ಅದನ್ನು ಸೇವ್ ಮಾಡ್ಕೊಂಡು ನಾವು ನಿಜ ಹೋಗಬೇಕು ಅನ್ನೋ ಇದ್ದಾಗ ಕಾಲ್ ಮಾಡ್ತೀವಿ ಅಂದರೆ ಆರ್ಡ್ರ್ ಮಾಡಲ್ಲ, ಕಾಲ್ ಮಾಡಿ ರೆಡಿ ಮಾಡಿರಿ ಬರ್ತೀವಿ ಇಂಥದ್ದು ಬೇಕು ಅಂತ ಕಾಲ್ ಮಾಡಲ್ಲ.
ಬರಕ್ ಮುಂಚೆ ನಾವು ಕಾಲ್ ಮಾಡ್ಕೊಂಡು ಬರ್ತೀವಿ ಎವ್ರಿ ಟೈಮ್.
ಇವತ್ತು ಓಪನ್ ಇದೆಯಾ ಅಂತ ಕೇಳೋದಕ್ಕೆ ಮಾತ್ರ ಕಾಲ್ ಮಾಡ್ತೀವಿ, ಇದೆ ಅಂದ ತಕ್ಷಣ ಹೋಗ್ತೀವಿ. ಸೊ ತುಂಬ ದಿನದಿಂದ ನಾನು ಬ್ರೌನಿ ವಿತ್ ಐಸ್ ಕ್ರೀಮ್ ತಿನ್ನಲೇಬೇಕು ಅಂತ ಇತ್ತು, ಇವತ್ತಾಯಿತು. ಸೊ ಖುಷಿ ಆಯಿತು. ಆಬ್ವಿಯಸ್ಲಿ ಹೋದಾಗ ಪಿಜ್ಜಾ ತಿನ್ನಲೇಬೇಕು, ಪಿಜ್ಜಾನು ತಿಂದ. ಎಲ್ಲಿ ಅದೇ ಮೈಸೂರಲ್ಲಿ ನಾನು ಹೇಳ್ದಂಗೆ ಓಲ್ಡ್ ಹೌಸಲ್ಲಿ ಈ ಥರ ಪಿಜ್ಜಾ ಸಿಗುತ್ತೆ, ಅದು ಬಿಟ್ಟರೆ ಇಲ್ಲೇ. ಇನ್ನು ಡೊಮಿನೋಸು ಆಮೇಲೆ ಪಿಜ್ಜಾ ಹಟ್ ಕಾನ್ಸೆಪ್ಟ್ ಪಿಜ್ಜಾ ಅಲ್ಲ ಇದು, purely Italian style pizza,
ಏನ್ ಹೇಳ್ತಾರೆ, sourdough pizza. Of course it is a sourdough pizza and thin crust.
thin crust.
Thin crust ಇಷ್ಟ ಇರೋರು ಬನ್ನಿ, ಆಮೇಲೆ ನಾವು ರೆಕಮೆಂಡ್ ಮಾಡಿದ್ದೀವಿ ಅಂದ್ಬಿಟ್ಟು ಇದೇನು ಕ್ರಸ್ಟ್ ಹಿಂಗಿದೆ ಅಂತೆಲ್ಲ ಹೇಳ್ಬೇಡಿ. It is a thin crust sourdough pizza and completely Italian style ಇದು. ಇಷ್ಟ ಇರೋರು ಖಂಡಿತ ಒಂದು ಟ್ರೈ ಮಾಡ್ಬೋದು.
ಆಮೇಲೆ ಅಲ್ಲಿ ಹೋದಾಗ ನಾವು pizza, pasta, brownie with ice cream ಇದೆ ತಿಂತಿದ್ದು. Pasta different type of sauce, white ಜೊತೆಲಿ ರೆಡ್, ಗ್ರೀನು ಈ ಥರ.
ಹಾಂ, ವೈಟ್ ಸಾಸು.
ಬಟ್ ಈ ಸಲ ರಾವಿಯಲ್ಲಿ ಟ್ರೈ ಮಾಡಿದೆ.
ಹೌದು ಹೌದು, ರಾವಿಯೋಲಿ ತಗೊಂಡಿದ್ದು
ಅದು ಫ್ರೆಂಡೇ ಯಾರು ನಂಬರ್ ಕೊಟ್ಟಿದ್ರು ಅವರೇ ರೆಕಮೆಂಡ್ ಮಾಡಿದರು.
ಧನ್ಯ, ನನ್ನ ಫ್ರೆಂಡ್ ಧನ್ಯ ರೆಕಮೆಂಡ್ ಮಾಡಿದ್ದು. ಅವ್ರ ಮನೆ ಅಲ್ಲೇ ಪಕ್ಕದ ರೋಡಲ್ಲೇ ಇರೋದು. ಸೊ ಅವ್ರು ರೆಕಮೆಂಡ್ ಮಾಡಿದ್ರು ಅಂತ ಹೇಳಿ ಟ್ರೈ ಮಾಡಿದ್ವಿ. ಸಕ್ಕತ್ತಾಗಿತ್ತು. ನಾನು ತಿಂದಿರ್ಲಿಲ್ಲ, ಫಸ್ಟ್ ಟೈಮ್ ಅದು ಆ್ಯಕ್ಚುಲಿ ಅಲ್ವಾ. ಎಲ್ಲೂ ನಾವು ಅದು ಹ್ಮ್
ಅದರಲ್ಲೂ ಬೇರೆ ವೈಟ್ ಸಾಸು ಇಲ್ಲ ಟೊಮೆಟೊ ಬೇಸ್ಡ್ ಸಾಸು ಈ ಥರ ಇದೆ.
ಹ್ಮ್
ನಾನಂತೂ ಬೇರೆ ಯಾವುದೂ ಪ್ರಿಫರ್ ಮಾಡಲ್ಲ, ನನಗೆ ಪ್ಯೂರ್ಲಿ ವೈಟೇ ಬೇಕು.
ಹ್ಮ್
ವೈಟ್ ಇಲ್ಲ ಅಂದರೆ ಪಾಸ್ತಾ ಕಾನ್ಸೆಪ್ಟಲ್ಲಿ ನನಗೆ ಇಳಿಯೋದೇ ಇಲ್ಲ. ಸೊ ಅದನ್ನು ಟ್ರೈ ಮಾಡ್ದೆ. ಓವರಾಲ್ ಆಗಿ ಏನು ಹೇಳಕ್ಕೆ ಬರ್ತೀವಿ ಅಂದರೆ, ಒಂದು ಸ್ಮಾಲ್ ಶಾಪಲ್ಲಿ ಅಲ್ಟಿಮೇಟಾಗಿ ಕೊಡ್ತಾರೆ.
ಪೆನೆ ಪಾಸ್.
ನಾವು ತುಂಬ ಸಲ ಹೋಗಿದ್ದು, ಅದು ಚೆನ್ನಾಗಿದೆ ಅನ್ನೋ ಕಾನ್ಸೆಪ್ಟಿಗೋಸ್ಕರ ವೀಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀವಿ. ಹೋಗಿ ಯಾವ್ದಾದ್ರು ರೀತಿ ಬೇಜಾರಾಗಲ್ಲ, ನಮಗಂತೂ ತುಂಬ ಇಷ್ಟ ಆಗಿದೆ, ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ನಾವು ಕೂಡ ತಿಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಅಂತ ಟೈಮ್ ಬಂದಿದೆ.
ಬೇಡ ಬೇಡ.
ಮತ್ತೆ ಮುಂದೆ ಯಾವ ಥರ ಕಂಟೆಂಟ್ ಬರುತ್ತೆ, ಫುಡ್ಡ ಟ್ರಾವೆಲ ಏನೋ ಗೊತ್ತಿಲ್ಲ, ಗೋ ವಿತ್ the flow ಥರ ಯಾವಾಗ ಫ್ರೀ ಇರುತ್ತೆ ಅವಾಗ ವೀಡಿಯೋ ಮಾಡಾಕ್ತೀವಿ.
ಟ್ರಾವೆಲ್ ವ್ಲಾಗ್ ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ, ಅವಾಗ ಕಿರಣ್ ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ.
ಸರಿ, ಯಾರು ಏನು ಹೇಳ್ಬೇಡಿ,
ಟ್ರಾವೆಲ್ ವ್ಲಾಗ್ ಅಂತ ಕಮೆಂಟ್ ಮಾಡಿ ಗೈಸ್.
ಜಿಪ್ ಎಮೋಜಿ ಕಮೆಂಟ್ ಮಾಡಿ, ನೋ ಕಮೆಂಟ್ಸ್ ನೋ ಕಮೆಂಟ್ಸ್ ಅಂತ.
ನಾ
Okay, see you guys.
Bye.
ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ thank you ಹೇಳ್ತಾ ಬಾಯ್ ಬಾಯ್, ಸ್ಟೇ ಸೇಫ್.